ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಡೆವಲಪ್ಮೆಂಟ್ ಎಕನಾಮಿಕ್ ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿ ಟೆನ್ ಅಲ್ಲಿ ಬರ್ತಕ್ಕಂತಹ ಇಲ್ಲಿ ಅಂದರೆ ಮಾರ್ಚ್ ಆ್ಯಂಡ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇವತ್ತು ನಡೆದಂತಹ ಎಕ್ಸಾಮಿನೇಷನಲ್ಲಿ ಏನಂದ್ರೆ ಯಾವ ರೀತಿಯಾದಂತಹ ಕ್ವಶನ್ಗಳು ಕೇಳಿದ್ರು, ಹಾಗೆ ನಾನು ಹೇಳಿರೋ ಕ್ಲಾಸ್ನಲ್ಲಿ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ನೋಡೋದಾದ್ರೆ, ಆ ಮೊದಲನೇ ಪ್ರಶ್ನೆ ಒಂದರಲ್ಲಿ ಎದಲ್ಲಿ ಏನಂದ್ರೆ ಆರ್ಥಿಕ ಅಭಿವೃದ್ಧಿ ಎಂದರೇನು ಅಂತ ಕೇಳಿದ್ರು. ಎರಡನೇ ಪ್ರಶ್ನೆ ಬಡತನ ರೇಖೆಯನ್ನು ವ್ಯಾಖ್ಯಾನಿಸಿರಿ. ಮೂರು, ಎಚ್ ಡಿ ಐ ಅಧಿಕವಾಗಿರುವ ಯಾವುದಾದರೂ ಎರಡು ದೇಶಗಳನ್ನು ಹೆಸರಿಸಿರಿ ಅಂತಕ್ಕಂಥದ್ದು. ಇನ್ನು ಮೂರನೇ ಕ್ವಶನ್ನ ಎಚ್ ಪಿ ಐ ಅನ್ನು ವಿಸ್ತರಿಸಿರಿ. ಇ ಹೆಚ್ಚುವರಿ ಮೌಲ್ಯ ಎಂದರೇನು? ಎಫ್ ರೋಸ್ಟೋರವರ ಪ್ರಕಾರ ಸಾಂಪ್ರದಾಯಿಕ ಸಮಾಜ ಎಂದರೇನು ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಕೇಳಿದ್ರು. ಇನ್ನ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಜಿ ಎಲ್ ಏನಂದ್ರೆ ಬಂಡವಾಳ ಸಂಚಯನ ಎಂದರೇನು? ನೆಕ್ಸ್ಟ್ ಎಚ್ ಸಮತೂಕದ ಬೆಳವಣಿಗೆಯ ಅರ್ಥ ಕೊಡಿರಿ. I M D G ಅನ್ನು ವಿಸ್ತರಿಸಿರಿ. ಜೆ ತಂತ್ರದ ಆಯ್ಕೆ ಎಂದರೇನು? ಕೆ ಸುಸ್ಥಿರ ಅಭಿವೃದ್ಧಿ ಎಂದರೇನು? ಎಲ್ ಜಿ ಎನ್ ಪಿ ಅನ್ನು ವಿಸ್ತರಿಸಿರಿ ಅಂತಕ್ಕಂಥ ಈ ಒಂದು ಒಂದು ಅಂಕದ ಪ್ರಶ್ನೆಗಳೇನಪ್ಪಾ ಅಂತಂದ್ರೆ ಹನ್ನೆರಡು ಪ್ರಶ್ನೆಗಳಲ್ಲಿ ಕೇಳಿದ್ರು. ಇನ್ನೇನಪ್ಪಾ ಅಂತಂದ್ರ ಸೆಕ್ಷನ್ ಬಿ ದಲ್ಲಿ ಏನಂದ್ರ ಇಲ್ಲಿ ಐದು ಅಂಕದ ಪ್ರಶ್ನೆಗಳಾಗಿರ್ತವೆ. ಐದು ಅಂಕದ ಏನಪ್ಪಾ ಅಂತಂದ್ರ ಏಳು ಪ್ರಶ್ನೆಗಳು ಕೊಟ್ಟಿರ್ತಾರ, ಅದರಲ್ಲಿ ನಾವು ನಾಲ್ಕು ಪ್ರಶ್ನೆಗಳು ಉತ್ತರಿಸಿದ್ರೆ ಇಪ್ಪತ್ತು ಅಂಕಗಳು ದೊರೆತಿದ್ದು. ಇಲ್ಲಿ ಮೊದಲನೇದಾಗಿ ಏನಂದ್ರ ಬೆಳವಣಿಗೆ ಮತ್ತು ಅಭಿವೃದ್ಧಿ ಸೂಚಕಗಳನ್ನು ಹೆಸರಿಸಿರಿ ಅಂತಕ್ಕಂಥದ್ದು. ಮೂರನೇದಾಗಿ ಮಾನವ ಅಭಿವೃದ್ಧಿ ಅನುಸೂಚಿಯ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರು. ನಾಲ್ಕು, ಅಸಮತೋಲನ ಬೆಳವಣಿಗೆ ಸಿದ್ಧಾಂತವನ್ನು ವಿವರಿಸಿರಿ. ಆಡಮ್ ಸ್ಮಿತ್ತರ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಬಂಡವಾಳ ಸಂಚಯನ ವಿವಿಧ ಹಂತಗಳ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ. ಏಳು, ರುಸ್ಟೋನ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವನ್ನು ವಿವರಿಸಿರಿ ಅಂತಕ್ಕಂಥ ಈ ಒಂದು ಏಳು ಪ್ರಶ್ನೆಗಳೇನಪ್ಪಾ ಅಂತಂದ್ರೆ ಐದು ಅಂಕದ ಪ್ರಶ್ನೆಗಳು ಕೇಳಿದ್ರು. ಇದರಲ್ಲಿ ಏನಂದ್ರೆ ನಾಲ್ಕು ಪ್ರಶ್ನೆಗಳೇನಪ್ಪಾ ಸರಿಯಾದ ರೀತಿ ಉತ್ತರಿಸಿದ್ರೆ ನಿಮ್ಗೆ ಇಪ್ಪತ್ತು ಅಂಕಗಳೇನಂದ್ರ ದೊರೆತಿದ್ದು. ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಸೆಕ್ಷನ್ ಸಿ ದಲ್ಲಿ ಏನಂದ್ರೆ ಹತ್ತು ಅಂಕದ ಪ್ರಶ್ನೆಗಳು. ಇಲ್ಲೇನಪ್ಪಾ ಅಂತಂದ್ರ ಇಲ್ಲಿ ಕೂಡ ಐದು ಪ್ರಶ್ನೆಗಳು ಕೇಳಿರ್ತಾರ. ಇಲ್ಲಿ ಬೇಕಾದ ಮೂರು ಪ್ರಶ್ನೆಗೆ ಉತ್ತರಿಸಿದ್ರೆ ನಿಮ್ಗೆ ಮೂವತ್ತು ಅಂಕಗಳು ದೊರೆತಿರ್ತಾವ. ಇಲ್ಲಿ ಮೊದಲನೇ ಪ್ರಶ್ನೆ ಶುಂಪೀಟರ್ನ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತವನ್ನು ವಿವರಿಸಿರಿ ಅಂತಕ್ಕಂಥ ಕ್ವಶನ್ ಕೇಳಿದ್ರು. ಎರಡು, ರಿಕಾರ್ಡೋರವರ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತವನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸಿರಿ. ಹತ್ತು, ಕಾರ್ಲ್ ಮಾರ್ಕ್ಸ್ ರವರ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತವನ್ನು ವಿಮರ್ಶಾತ್ಮಕ ಪರಿಶೀಲಿಸಿರಿ.
ಹನ್ನೊಂದು, ನಿರ್ಣಾಯಕ ಕನಿಷ್ಠ ಪ್ರಯತ್ನ ಸಿದ್ಧಾಂತವನ್ನು ವಿವರಿಸಿರಿ. ಸುಸ್ಥಿರ ಅಭಿವೃದ್ಧಿಯ ಧ್ಯೇಯಗಳ ಮತ್ತು ಗುರಿ ನಿರ್ದೇಶನಗಳನ್ನು ಕುರಿತು ಚರ್ಚಿಸಿರಿ ಅಂತಕ್ಕಂಥ ಐದು ಪ್ರಶ್ನೆಗಳೇನಪ್ಪಾ ಅಂತಂದ್ರೆ ಈ ಒಂದು ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಸಹ ಕೇಳಿದ್ರು. ಇಷ್ಟು ಏನಪ್ಪಾ ಅಂತಂದ್ರೆ ಈ ಒಂದು ಡಿ ಎಸ್ ಸಿ ಟೆನ್ ಅಲ್ಲಿ ಬರ್ತಕ್ಕಂಥ ಡೆವಲಪ್ಮೆಂಟ್ ಎಕನಾಮಿಕ್ ನಲ್ಲಿ ಬರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಯಾವ ರೀತಿ ಇದೆ ಅಂತಕ್ಕಂಥದ್ದು ನೋಡಿದ್ದೇವೆ ಅಂತ ಹೇಳ್ಬೋದು. ಇಷ್ಟನಂದ್ರ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಪತ್ತೆ ನಾವು ತಕ್ಷಣ ವಿಡಿಯೋ ನೋಟಿಫಿಕೇಶನ್ ಬರ್ತದೆ ಅಂತ ಹೇಳ್ತಾ, ಬಿ ಐದನೇ ಸೆಮಿಸ್ಟರ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ Telegram link ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.